ಯಾರಿಗೆ ತಲುಪಿಸೋದು ಅಂತ? ವಯಸ್ಸಾದ ನಮ್ಮ ನಿಮ್ಮಂಥವ್ರಿಗೆ ತಲುಪಿಸಿದ್ರೆ ಪ್ರಯೋಜನ ಇಲ್ಲ ಅಂತ. ಅದು ನಿಜವಾಗಿಯೂ ತಲುಪಬೇಕಾದ್ದು ಯುವಜನತೆಗೆ. ಆದ್ದರಿಂದ ಇವತ್ತು ವಿದ್ಯಾರ್ಥಿ ಮಿತ್ರರಿರೋದು ನನಗೆ ಬಹಳ ಖುಷಿ ಕೊಟ್ಟಿದೆ. ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಮಹಾಯೋಗಿ ವೇಮನರನ್ನ ತಮ್ಮ ಆರಾಧ್ಯ ಸಾಂಸ್ಕೃತಿಕ ನಾಯಕರೆಂದು ಸ್ವೀಕರಿಸಿರುವ ನಾಡಿನ ರೆಡ್ಡಿ ಸಮುದಾಯಕ್ಕೆ ಹೇಮರೆಡ್ಡಿ ಮಲ್ಲಮ್ಮನವರ ಆದರ್ಶ ಬದುಕು, ಇನ್ನೊಂದ್ಸತಿ ಹೇಳ್ತೇನೆ, ಹೇಮರೆಡ್ಡಿ ಮಲ್ಲಮ್ಮನವರ ಆದರ್ಶ ಬದುಕು ಹಾಗೂ ವೇಮನರ ಸಾಹಿತ್ಯ, ಹೇಮರೆಡ್ಡಿ ಮಲ್ಲಮ್ಮನವರ ಬದುಕು ಹಾಗೂ ವೇಮನರ ಸಾಹಿತ್ಯ ನಮಗೆ ನಿಮ್ಮೆಲ್ಲರಿಗೂ ದಿವ್ಯ ಮಾದರಿಗಳಾಗಿವೆ. ಹೇಮರೆಡ್ಡಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರನ್ನು ಕುರಿತು ಮಾತನಾಡುವಾಗ ಆಕೆ ಒಬ್ಬ ಮನುಕುಲದ ಆದರ್ಶ ಅನ್ನೋದನ್ನ ಇಲ್ಲಿ ನಾವು ನೆನಪಿಟ್ಕೊಳ್ಬೇಕು. ವಚನ ಸಾಹಿತ್ಯಾಕಾಶದ ಉಜ್ವಲ ನಕ್ಷತ್ರ ಎಂದು ಬಣ್ಣಿಸಲ್ಪಡುವ ಅಕ್ಕ ಮಹಾದೇವಿ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಮತ್ತು ವಿರಾಗಿ. ಶ್ರೀಶೈಲದ ಚನ್ನಮಲ್ಲಿಕಾರ್ಜುನ ಅಕ್ಕ ಮಹಾದೇವಿಯ ಆರಾಧ್ಯ ದೈವ. ಚನ್ನ ಮಲ್ಲಿಕಾರ್ಜುನನಲ್ಲಿಯೇ ಸರ್ವಸ್ವವನ್ನು ಕಂಡ ಈಕೆ ತನ್ನ ಆದರ್ಶಕ್ಕಾಗಿ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯನ್ನೇ ಧಿಕ್ಕರಿಸಿ ಹೆಣ್ಣುತನಕ್ಕೆ ಗೌರವವನ್ನು ತಂದುಕೊಟ್ಟು ಮಾದರಿಯಾಗಿದ್ದಾರೆ. ಅಕ್ಕ ಮಹಾದೇವಿಯ ಹಾಗೇನೆ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಂಸಾರದಲ್ಲಿದ್ದು ಶ್ರೀಶೈಲದ ಚನ್ನ ಮಲ್ಲಿಕಾರ್ಜುನನ ಕರುಣೆಯ ಕೂಸಾಗಿ, ಅರಿವಿಗಿಂತ ಆಚಾರ ದೊಡ್ಡದು, ನಾವು ನೆನಪಿಟ್ಕೊಳ್ಬೇಕು, ಅರಿವಿಗಿಂತ ಆಚಾರ ದೊಡ್ಡದು ಎಂದು ಸಾಧಿಸಿದ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಹೆಣ್ಣು ಕುಲಕ್ಕೆ ಮಾದರಿಯಾಗಿದ್ದಾಳೆ. ಹೇಮರೆಡ್ಡಿ ಮಲ್ಲಮ್ಮ ಕುರಿತು ಇದುವರೆಗೆ ಅನೇಕ ಮೌಖಿಕ ಕಥಾನಕಗಳು ಬಂದಿವೆ. ಈಗಲೇ ಹಾಡುಗಳನ್ನು ಹೇಳಿದರು. ಈ ಹಾಡುಗಳು, ಮೌಖಿಕ ಕಥಾನಕಗಳು ಪ್ರಚಲಿತವಾಗಿದ್ರೂ ಅವಳ ಜೀವನ ಮತ್ತು ಸಾಧನೆ ಕುರಿತು ಬಹಳ ಪ್ರಮುಖವಾದ ಮೂರು ಪುರಾಣ ಕೃತಿಗಳು ಪ್ರಕಟವಾಗಿವೆ. ಅದರಲ್ಲಿ ಮೊದಲನೆಯದು ರುದ್ರ ಕವಿಯ ಹೇಮರೆಡ್ಡಿ ಮಲ್ಲಮ್ಮ ಪುರಾಣ, ಎರಡನೆಯದು ದ್ಯಾಂಪುರದ ಚನ್ನ ಕವಿಯ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆ, ಮೂರನೆಯದು ಪುಟ್ಟರಾಜ ಗವಾಯಿಗಳ ಹೇಮರೆಡ್ಡಿ ಮಲ್ಲಾಂಬೆ ಪುರಾಣ. ಈ ಮೂರೂ ಕೃತಿಗಳನ್ನು ಆಧಾರವಾಗಿಟ್ಟುಕೊಂಡ ಹಾಗೆ ಹೇಮರೆಡ್ಡಿ ಮಲ್ಲಮ್ಮರ ಜೀವನ ಮತ್ತು ಸಾಧನೆಗಳನ್ನು ನಾವು ಈ ಸಂದರ್ಭದಲ್ಲಿ ಕಟ್ಟಿಕೊಡಬಹುದಾಗಿದೆ. ಈ ಎಲ್ಲ ಬೇರೆ ಬೇರೆ ಆಧಾರಗಳನ್ನು ಈ ಮೂರು ಪುರಾಣ ಕೃತಿಗಳಾಗಲಿ, ಇದುವರೆಗೆ ಹೇಮರೆಡ್ಡಿ ಮಲ್ಲಮ್ಮರ ಬಗ್ಗೆ ಬಂದಿರತಕ್ಕಂತಹ ಮೌಖಿಕ ಆಧಾರಗಳಾಗಲಿ ಅಥವಾ ಪ್ರಚಲಿತ ಅನೇಕ ಕಥಾನಕಗಳಾಗಲಿ, ಅವೆಲ್ಲವನ್ನು ಒಟ್ಟುಗೂಡಿಸಿ ಈ ರೀತಿಯಾಗಿ ಹೇಮರೆಡ್ಡಿ ಮಲ್ಲಮ್ಮನವರ ಜೀವನ ಚರಿತ್ರೆಯನ್ನ ಕಟ್ಟಿಕೊಡಬಹುದಾಗಿದೆ. ಹೇಮರೆಡ್ಡಿ ಮಲ್ಲಮ್ಮ ಶ್ರೀಶೈಲದ ಚನ್ನ ಮಲ್ಲಿಕಾರ್ಜುನನ ದೈವಿಕ ಪರಿಸರದಲ್ಲಿ, ಪರಿಸರ ಬಹಳ ಮುಖ್ಯ, ವೆಲ್ಲಟೂರು ಜಿಲ್ಲೆಯ ರಾಮಾಪುರದಲ್ಲಿ ಕ್ರಿಸ್ತಶಕ 1424ರಲ್ಲಿ ಜನಿಸಿದರು. ತಾಯಿ ಗೌರಮ್ಮ, ತಂದೆ ನಾಗರೆಡ್ಡಿ. ಅವರು ಕೂಡ ಅಕ್ಕ ಮಹಾದೇವಿಯ ತಂದೆ ತಾಯಿಗಳ ಹಾಗೆ ದೈವ ಸಂಪನ್ನರು. ಅಕ್ಕ ಮಹಾದೇವಿಯಂತೆ ದೈವ ಭಕ್ತಳಾಗಿ ಬೆಳೆದ ಮಲ್ಲಮ್ಮನಿಗೆ ಮಲ್ಲಿಕಾರ್ಜುನನ ಆಧ್ಯಾತ್ಮಿಕ ಸೆಳೆತ ಬಾಲ್ಯ ಸಹಜವಾಗಿಯೇ ಬಂದಿತು. ಮಲ್ಲಮ್ಮ ಹರೆಯಕ್ಕೆ ಬಂದಾಗ ಅದೇ ಶ್ರೀಶೈಲದ ಪರಿಸರದ ಸಿದ್ದಾಪುರದ ರಾಜಪರಿವಾರವಾದ ಕೃಷಿಯನ್ನೇ ಅವಲಂಬಿಸಿದ ಸಾತ್ವಿಕ ವ್ಯಕ್ತಿತ್ವದ ಕುಮಾರಗಿರಿ ವೇಮರೆಡ್ಡಿ ಮತ್ತು ಪದ್ಮಾವತಿಯರ ಐದು ಮಕ್ಕಳಲ್ಲಿ ಮೂರನೆಯ ಮಗ ಭರಮರೆಡ್ಡಿಯೊಂದಿಗೆ ಕ್ರಿಸ್ತಶಕ 1444ರಲ್ಲಿ ತಾಯಿಯವರ ವಿವಾಹವಾಯಿತು. ಲೌಕಿಕ ವ್ಯವಹಾರ ಜ್ಞಾನವಿಲ್ಲದ ಗಂಡ, ಸಾತ್ವಿಕ ಸ್ವರೂಪಿಯಾದ ಮಾವ ಮನೆಯಲ್ಲಿದ್ದರೂ ಅತ್ತೆ ಮತ್ತು ನೆಗಣ್ಣಿಯರಿಂದ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನ ಮಲ್ಲಮ್ಮ ಅನುಭವಿಸಬೇಕಾಯಿತು. ರುದ್ರಕವಿಯ ಪುರಾಣದಲ್ಲಿ ಈ ರೀತಿಯಾಗಿ ರುದ್ರಕವಿ ಹೇಳ್ತಿದ್ದಾನೆ: ಹಟ್ಟಿಯ ಒಳಗೊಂದು ಕಟ್ಟಿ ಗುಡಿಸಲವ, ಹಟ್ಟಿಯ ಒಳಗೊಂದು ಕಟ್ಟಿ ಗುಡಿಸಲವ, ಬೇರಿಟ್ಟರು ಮಲ್ಲಮ್ಮನವರ, ಬೇರಿಟ್ಟರು ಮಲ್ಲಮ್ಮನವರ, ಬೆಟ್ಟದ ಒಡೆಯನ ನೆನೆಯುತ್ತ ಮಲ್ಲಮ್ಮ. ಆ ಶಿವನನ್ನ, ಆ ಶ್ರೀಶೈಲದ ಮಲ್ಲಿಕಾರ್ಜುನನನ್ನ, ಬೆಟ್ಟದ ಒಡೆಯನ ನೆನೆಯುತ್ತ ಮಲ್ಲಮ್ಮ ಸಿಟ್ಟು ಇಲ್ಲದೆ ಇರುತ್ತಿರಲು. ಅವಳು ಯಾವತ್ತೂ ಯಾರ ಮೇಲೂ ಯಾವುದೇ ರೀತಿಯ ಸಿಟ್ಟನ್ನ ಮಾಡಿದವಳಲ್ಲ ತಾಯಿ. ತ್ರಿಕಾಲ ಮಲ್ಲಿಕಾರ್ಜುನನ ಧ್ಯಾನದಲ್ಲಿ ಅತ್ತೆ ಮನೆಯವರು ನೀಡಿದ ಕೆಲಸಗಳನ್ನು ಮಾಡಿದ ಹೇಮರೆಡ್ಡಿ ಮಲ್ಲಮ್ಮ ಅನೇಕ ಆಪಾದನೆಗಳನ್ನು ಎದುರಿಸಬೇಕಾಯಿತು. ನೀವು ನಾಟಕಾದಿಗಳನ್ನು ನೋಡಿ, ಚಲನಚಿತ್ರಾದಿಗಳನ್ನು ನೋಡಿ, ಅನೇಕ ಕಥಾನಕಗಳನ್ನಾದರೂ ನೋಡಿ, ಅನೇಕ ಆಪಾದನೆಗಳನ್ನು ಎದುರಿಸಬೇಕಾಯಿತು. ದೈವದ ಪರೀಕ್ಷೆಗಳಿಗೂ ಒಳಗಾಗಬೇಕಾಯಿತು. ಅಷ್ಟೇ ಅಲ್ಲದೆ ಅತ್ತೆ ನೆಗಣ್ಣಿಯರ ಮನ ಪರಿವರ್ತನೆಯೊಂದಿಗೆ ಮೈದುನ ವೇಮನವರು ಯೋಗಿ ವೇಮನರಾಗಿ ಪರಿವರ್ತನೆಯಾಗಲು ಕಾರಣವಾಗಿದ್ದು ಹೇಮರೆಡ್ಡಿ ಮಲ್ಲಮ್ಮರ ದೈವ ಸಂಪನ್ನ ಕರುಣೆ ಮತ್ತು ಅವರ ತಾಯ್ತನಗಳು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಆ ಕಥೆಯನ್ನು ವಿಸ್ತರಿಸೋದಕ್ಕೆ ಹೋಗೋದಿಲ್ಲ ನಾನಿಲ್ಲಿ. ನಿಸ್ವಾರ್ಥ ಭಕ್ತಿ ಜೊತೆಗೆ ಜಂಗಮ ಪ್ರೇಮ, ದಾಸೋಹ ಗುಣ, ಸರ್ವರಲ್ಲಿ ಪ್ರೀತಿ ಆದರವನ್ನು ತೋರುವ ಗುಣಗಳು, ಅತ್ತೆ ನೆಗೆಣಿಯರಿಗೆ ಆಪತ್ತಾಗಿ ಕಷ್ಟ ಪರಂಪರೆಗೆ ಸಿಲುಕುವ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಿಕಾರ್ಜುನನ ದೈವಾನುಗ್ರಹದಿಂದ ಎಲ್ಲಾ ಕಷ್ಟಗಳಿಂದ ಬಿಡುಗಡೆ ಹೊಂದಿ ಆದರ್ಶ ಶರಣೆಯಾಗಿ ರೂಪುಗೊಳ್ಳುವುದೊಂದು ಪವಾಡವೇ ಸರಿ. ಹಾಗಾದ್ರೆ ನಾವು ಹೇಮರೆಡ್ಡಿ ಮಲ್ಲಮ್ಮರನ್ನ ಇವತ್ತು ಯಾಕೆ ನೆನಿಬೇಕು?
ಅವರ ಆದರ್ಶಗಳು ಎಂಥ ಆದರ್ಶಗಳಿವೆ, ಆ ಆದರ್ಶಗಳ ಮುಂಬೆಳಕಿನಲ್ಲಿ ನಾವು ಹೇಗೆ ನಡಿಬೇಕು, ಯುವ ಜನಾಂಗಕ್ಕೆ ಅತ್ಯಂತ ಮಾದರಿಯಾದ ಸಂದೇಶಗಳನ್ನು ತನ್ನ ಬದುಕಿನ ಮೂಲಕ ಹೇಮರೆಡ್ಡಿ ಮಲ್ಲಮ್ಮನವರು ನೀಡಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮ ಅಕ್ಕ ಮಹಾದೇವಿಯ ಹಾಗೆ ವಚನಗಳನ್ನು ಬರೆಯಲಿಲ್ಲ, ಮೀರಾರವರ ಹಾಗೆ ಭಜನೆಗಳನ್ನು ಬರಲಿಲ್ಲ, ಇವರು ಮಹಾತ್ಮ ಗಾಂಧೀಜಿಯವರಂತೆ ಬದುಕಿದ್ದವರು. ಅವರಿಗೆ ಬದುಕೇ ಆದರ್ಶವಾಗಿತ್ತು. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, my experience with truth ಅನ್ನುವ ತಮ್ಮ ಆತ್ಮಚರಿತೆಯಲ್ಲಿ, ನನ್ನ ಬದುಕೆ ನನ್ನ ಸತ್ಯಾನ್ವೇಷಣೆ. ಅದೇ ರೀತಿಯಾಗಿ ಹೇಮರೆಡ್ಡಿ ಮಲ್ಲಮ್ಮರು ಕೂಡ ತನ್ನ ಬದುಕಿನ ಮೂಲಕ ಬದುಕನ್ನೇ ಮಾದರಿಯನ್ನಾಗಿ ಮಾಡಿ ನಮಗೆ ಆದರ್ಶವಾಗಿದ್ದಾರೆ. ಅವರ ಬದುಕಿನ ಆದರ್ಶಗಳೇನು, ಯಾಕೆ ಇವತ್ತು ನಾವು ಹೇಮರೆಡ್ಡಿ ಮಲ್ಲಮ್ಮರನ್ನ ಮತ್ತೆ ಮತ್ತೆ ನೆನೆಸ್ಕೊಳ್ಬೇಕಾಗಿದೆ, ಅವರನ್ನ ಆದರ್ಶವನ್ನಾಗಿ ಇಟ್ಕೊಂಡು ಮುನ್ನಡೆಯಬೇಕಾಗಿದೆ ಅನ್ನುವಂಥ ವಿಚಾರವನ್ನು ಮಾಡಿದರೆ, ಹೇಮರೆಡ್ಡಿ ಮಲ್ಲಮ್ಮ ಈಗಾಗಲೇ ನಾನು ಹೇಳಿದ ಹಾಗೆ ಅಕ್ಕ ಮಹಾದೇವಿಯಂತೆ ವಚನಗಳನ್ನೇನು ರಚನೆ ಮಾಡಿಲ್ಲ. ಯಾರು ಕೇಳ್ತಿದ್ರು ನನಗೆ, ಸ್ವಲ್ಪ ಏನಾದರೂ ಮಟೀರಿಯಲ್ ಇದ್ರೆ ಕೊಡಿ ಸರ್, ಹೇಮರೆಡ್ಡಿ ಮಲ್ಲಮ್ಮ ಅವ್ರ ಬಗ್ಗೆ ಏನೋ ಬರೀಬೇಕು, ಅವ್ರು ಏನೇನು ಬರ್ದವ್ರೆ ಕೊಡಿ ಸರ್. ಇಲ್ಲ ಸರ್, ಅವ್ರು ಬರ್ದಿಲ್ಲ, ಬದುಕಿದ್ದಾರೆ. ಮೀರಾಳ ಹಾಗೆ ಭಜನೆಗಳನ್ನು ಬರೀಲಿಲ್ಲ, ಆದರೆ ಮಹಾತ್ಮ ಗಾಂಧೀಜಿಯವರಂತೆ ಹೇಮರೆಡ್ಡಿ ಮಲ್ಲಮ್ಮರಿಗೆ ಬದುಕೇ ಒಂದು ಆದರ್ಶವಾಗಿತ್ತು. ಸಂಸಾರದೊಳಗಿದ್ದರೂ ಆಧ್ಯಾತ್ಮಿಕ ಸಾಧನೆಯಿಂದ ಆತ್ಮೋನ್ನತಿಯನ್ನ ಪಡೆದು ದೈವತ್ವದ ಪಟ್ಟಕ್ಕೇರಿ ಶ್ರೀಶೈಲ ಮಲ್ಲಿಕಾರ್ಜುನನ ಕರುಣೆಯ ಕೂಸಾದ್ದು ಒಂದು ಪವಾಡವೇ ಸರಿ. ಸತ್ಯ ಪ್ರಾಮಾಣಿಕತೆಗೆ ಮಾದರಿಯಾದ ಹೇಮರೆಡ್ಡಿ ಮಲ್ಲಮ್ಮ ತನ್ನ ಬದುಕಿನುದ್ದಕ್ಕೂ ಅದನ್ನು ಅನುಸರಿಸಿದರು. ಬರೀ ಹೇಳೋದಲ್ಲ, ನಡೆ ನುಡಿ ಒಂದಾಗಿರ್ಬೇಕು ಅನ್ನುವ ಬಸವಾದಿ ಶರಣರ ಆದರ್ಶಗಳನ್ನ ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ನಡೆದವರು ಹೇಮರೆಡ್ಡಿ ಮಲ್ಲಮ್ಮನವರು. ಗಂಡನ ಮನೆಯಲ್ಲಿ ಅನೇಕ ರೀತಿಯ ಕಷ್ಟ ಪರಂಪರೆಗಳನ್ನು ಸಹಿಸಿ ಸತ್ಯ ಮಾರ್ಗದಲ್ಲಿ ಮುನ್ನಡೆದರು. ಶಿಶುನಾಳ ಶರೀಫ್ ಅವರು ಒಂದು ಹಾಡನ್ನ ಬರೀತಾರೆ. ಅವ್ರು ಇದ್ದಿದ್ರೆ ಚೆನ್ನಾಗಿರೋದು ಹಾಡು ಹೇಳ್ತಿದ್ರೇನು. ನಿನ್ನ ಕಷ್ಟ ದುಃಖ ಹೇಳಲಾರೆ ನಮ್ಮ, ನಿನ್ನ ಕಷ್ಟ ಸುಖ ದುಃಖ ಹೇಳಲಾರೆ ನಮ್ಮ, ಗಂಡನ ಮೇಲೆ ಪ್ರೇಮ, ಹೊತ್ತಿಗಂಬಲಿ ಸಿಗ್ಲಿಲ್ವಲ್ಲಮ್ಮ, ಹೊತ್ತಿಗಂಬಲಿ ಸಿಗ್ಲಿಲ್ವಮ್ಮ, ಮಣ್ಣು ಪಾತ್ರೆ ಮಜ್ಜಿಗೆ ನೇಮ. ಅವಳೇನು ಮೃಷ್ಟಾನ್ನ ಭೋಜನವನ್ನೇನು ಊಟ ಮಾಡ್ತಿರ್ಲಿಲ್ಲ. ಪ್ರತಿದಿನ ಮಣ್ಣಿನ ಪಾತ್ರೆಯಲ್ಲಿ ಮಣ್ಣು ಪಾತ್ರೆ ಮಜ್ಜಿಗೆ ನೇಮ, ಮಲ್ಲಯ್ಯನೂ ಪಾಲುಗಾರನಮ್ಮ. ಇಷ್ಟೇ ಊಟಕ್ಕಿದ್ರುವೆ ಅವಳು ಇನ್ನೇನು ಊಟ ಮಾಡಬೇಕು ಅನ್ನುವಷ್ಟರಲ್ಲಿ ಮಲ್ಲಯ್ಯನು ಪ್ರತ್ಯಕ್ಷನಾಗಿ ಪಾಲುಗಾರನಾಗಿರ್ತಿದ್ದ. ಉಂಡು ಹೋದ ಉಳಿಯಲಿಲ್ಲವಮ್ಮ, ಇದ್ದದ್ದೆಲ್ಲವನ್ನ ಉಂಡು ಹೋದ ಉಳಿಯಲಿಲ್ಲವಮ್ಮ, ನೀ ಬೀಸುವುದು ದಿನ ದಿನ ಕಾಯಮ. ಬೀಸೋದು ತಪ್ಪಲಿಲ್ಲ, ಮನೆಯವರು ಕಷ್ಟಪಡೋದನ್ನ ನಿಲ್ಲಿಸಲಿಲ್ಲ. ನೀ ಬೀಸೋದು ದಿನ ದಿನ ಕಾಯಮ, ಕೈಯಲ್ಲಿ ಗುರುಳಮ್ಮ, ಕೈಯಲ್ಲಿ ಗುರುಳೆಗಳು ಎದ್ದೇಳ್ತಾ ಇದ್ವು. ಅಂಥ ಹೇಮರೆಡ್ಡಿ ಮಲ್ಲಮ್ಮರ ಭಕ್ತಿಯನ್ನು ಮೆಚ್ಚಿದ ಶಿವ ಆ ಭಕ್ತಿಗೊಲಿದು ಬಂದನೂ ಜಂಗಮ ಅನ್ನುವ ಮಾತನ್ನ ಶಿಶುನಾಳ್ ಶರೀಫ್ ಅವರು ತಮ್ಮ ಹೇಮರೆಡ್ಡಿ ಮಲ್ಲಮ್ಮ ಹಾಡಿನಲ್ಲಿ ಹೇಳ್ತಿದ್ದಾರೆ. ಸಹನೆ, ಶಾಂತಿ ಗುಣಗಳೊಂದಿಗೆ ಕಾಯಕ ತತ್ಪರತೆ ಹೇಮರೆಡ್ಡಿ ಮಲ್ಲಮ್ಮರಲ್ಲಿ ಕಂಡುಬರುವ ಇನ್ನೊಂದು ಬಹಳ ಮುಖ್ಯವಾದ ಗುಣ ಕಾಯಕ ತತ್ಪರತೆ. ಗಂಡನ ಮನೆಯಲ್ಲಿ ಅತ್ತೆ ನೆಗೆಣಿಯರು ನೀಡಿದ ಕಷ್ಟಗಳನ್ನು ಸಹನೆಯಿಂದ ಸಹಿಸ್ತಾನೆ ಹಸುಗಳನ್ನು ಕಾಯುವ. ಎಷ್ಟೋ ಜನ ಯುವ ಜನಾಂಗದವರು ಹಸುಗಳನ್ನೇ ನೋಡಿಲ್ಲ, ನೋಡೇ ಇಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಇವತ್ತಿನ ಅಪಾರ್ಟ್ಮೆಂಟ್ಗಳಲ್ಲಿ ಬದುಕ್ತಿರ್ತಕ್ಕಂಥ ನಮ್ಮ ಎಷ್ಟೋ ಯುವ ಜನತೆ, ಚಿಕ್ಕ ಚಿಕ್ಕ ಮಕ್ಕಳು ಸಗಣಿ ಅಂದ್ರೆ ಗೊತ್ತಿಲ್ಲ, ಗಂಜಲ ಅಂದ್ರೆ ಗೊತ್ತಿಲ್ಲ, ಅದ್ರ ವಾಸನೆ ಅಂದ್ರೆ ಗೊತ್ತಿಲ್ಲ, ಹೋಗ್ಲಿ ಹಾಲಂದ್ರೆ ಗೊತ್ತಿಲ್ಲ. What is milk ಅಂತ ಕೇಳಿದ್ರೆ ಅಮ್ಮ ಅಡ್ಡ ಹಾಕಿ ಮೇಲಿಂದ ಒಂದು ಡಬ್ಬ ತೆಗಿತಾರೆ, ಅದನ್ನ ಬಿಸಿನೀರಿಗೆ ಹಾಕಿದಾಗ ಸಿದ್ಧಗೊಳ್ಳುವ ಪದಾರ್ಥವೇ ಹಾಲು ಅಂತ. ಅಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ, ತಲುಪ್ತಾ ಇದ್ದೀವಿ. ನೋಡಿ, ಹಸುಗಳನ್ನು ಕಾಯುವ, ಹೊಲಗದ್ದೆಗಳಲ್ಲಿ ಮೈಮುರಿದು ದುಡಿಯುವ ಆದರ್ಶ ಬದುಕು ಮಲ್ಲಮ್ಮರದಾಗಿತ್ತು. ಕಾಯಕದಲ್ಲಿ ಕೈಲಾಸವನ್ನ ಕಾಣುವ ಶರಣ ತತ್ವವನ್ನ ಅವರು ಪಾಲಿಸ್ತಾ, ಕಾಯಕದೊಳಗೆ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು ಎನ್ನುವ ಆಯ್ದತ್ತಿ ಲಕ್ಕಮ್ಮರ ವಚನಗಳನ್ನ ಚಾಚೂ ತಪ್ಪದೆ ತಮ್ಮ ಬದುಕಿನಲ್ಲಿ ಅನುಸರಿಸಿದವರು. ದಾನಗುಣ ಯಾರು ಆ ಜಂಗಮ ಬಂದು ಕೇಳಿದಾಗಲೆಲ್ಲ ತನ್ನಲ್ಲಿ ಇದ್ದದ್ದೆಲ್ಲವನ್ನ ಕೊಡುವ ದಾನಗುಣ, ದಾಸೋಹ ತತ್ಪರತೆ ಹಾಗೂ ನಿಸ್ವಾರ್ಥ ಭಕ್ತಿಗೆ ಹೆಸರಾದ ಹೇಮರೆಡ್ಡಿ ಮಲ್ಲಮ್ಮ ತನ್ನವರಿಂದ ತಿರಸ್ಕರಿಸಲ್ಪಟ್ಟು ಗುಡಿಸಲಲ್ಲಿ ಇದ್ರೂ ಬಂದ ಜಂಗಮರಿಗೆ ಪ್ರಸಾದವನ್ನು ಇಕ್ಕುವ ಗುಣ ಬಹಳ ದೊಡ್ಡದು. ನನಗೇ ಇಲ್ಲ, ಇನ್ನೆಲ್ಲಿ ನಿನಗೆ ಕೊಡೋದು ಅಂತ ಹೇಳಲಿಲ್ಲ ಅವರು. ಬಂದ ಜಂಗಮರಿಗೆ ಪ್ರಸಾದವನ್ನು ಇಕ್ಕಿಯೇ ಅವರು ಉಳಿದದ್ದನ್ನ ಮಿಕ್ಕಿದ್ದನ್ನ ಊಟ ಮಾಡಿದರು. ಸಾಕ್ಷಾತ್ ಮಲ್ಲಿಕಾರ್ಜುನನೇ ಪರೀಕ್ಷಾರ್ಥವಾಗಿ ಬಂದಾಗ ತನ್ನಲ್ಲಿ ಇರುವುದೆಲ್ಲವನ್ನ ಉಣ್ಣಲಿಕ್ಕಿದ ಮಹಾತಾಯಿ ಮಲ್ಲಮ್ಮ ಜಂಗಮ ಸೇವೆಯೇ ಪರದೈವ ಸೇವೆ ಅಂತ ಭಾವಿಸಿದವರು, ಬದುಕಿದವರು. ಇನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಸ್ವಾಮೀಜಿಗಳ ಎದುರುಗಡೆ ಅವರಿಗೆ ಸಾಕ್ಷಿಯಾಗಿ ಹೇಳೋದಕ್ಕೆ ಬಯಸ್ತೇನೆ. ಬೆಂಗಳೂರಂತಹ ಮೆಟ್ರೋಪಾಲಿಟನ್ ಸಿಟಿಗಳಾಗಿರ್ಬೋದು, ಜಿಲ್ಲಾ ಕೇಂದ್ರಗಳಾಗಿರ್ಬೋದು, ಇವತ್ತು ಅವಿಭಕ್ತ ಕುಟುಂಬಗಳು ಇನ್ನಿಲ್ಲವಾಗ್ತಾ ಇವೆ. ಜಾಯಿಂಟ್ ಫ್ಯಾಮಿಲಿಗಳು ಇಲ್ಲವೇ ಇಲ್ಲ. ಅವಿಭಕ್ತ ಕುಟುಂಬಗಳು ಇನ್ನಿಲ್ಲವಾಗಿ ವಿಭಕ್ತ ಕುಟುಂಬಗಳೇ ರಾರಾಜಿಸ್ತಾ ಇರುವ ಇಂದಿನ ಕಾಲಘಟ್ಟದಲ್ಲಿ ಯಾರಲ್ಲೂ ಇನ್ನೊಬ್ಬರನ್ನ ಸಹಿಸಿಕೊಳ್ಬೇಕು ಅನ್ನೋ ಗುಣ ಉಳ್ಕೊಂಡಿಲ್ಲ.
ಇನ್ನೊಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು ಅನ್ನುವ ಗುಣ ಉಳ್ಕೊಂಡಿಲ್ಲ. ಇನ್ನೊಬ್ಬರನ್ನ ಕ್ಷಮಿಸುವ ಗುಣಗಳೇ ಇವತ್ತು ಇಲ್ಲವಾಗಿದೆ. ತ್ಯಾಗ ಅಂತ ಬಿಟ್ಟೇ ಬಿಡಿ, ಸ್ಯಾಕ್ರಿಫೈಸ್ ಅನ್ನೋದು ಇಲ್ಲವೇ ಇಲ್ಲ. ಆದರೆ ಹೇಮರೆಡ್ಡಿ ಮಲ್ಲಮ್ಮ ತನ್ನ ಕುಟುಂಬದವರು ತನಗೆ ಏನೆಲ್ಲ ಕಷ್ಟ ಕೊಟ್ಟರುವೆ ಅವರಿಗೆ ಕೇಡನ್ನ ಬಯಸದ ಕ್ಷಮಾಶೀಲೆ, ಅಂಥ ಗುಣ ನಮ್ಮಲ್ಲಿ ಬರಬೇಕು. ಎಷ್ಟೋ ಜನ ಮಕ್ಕಳ ಕಥೆಗಳನ್ನ ಪತ್ರಿಕೆಗಳಲ್ಲಿ ಓದ್ತಾ ಗೊತ್ತಾಗುತ್ತೆ, ಯಾರೋ ಟೀಚರ್ ಬೈದರು, ಯಾಕೆ ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ ಅಂತ ಕೇಳೋದು ಅವ್ರ ಧರ್ಮ. ಆಗ ಸ್ಕೂಲ್ ಬಿಲ್ಡಿಂಗ್ ಮೇಲಿಂದ ಬೀಳುವ ಕೆಟ್ಟ ಪ್ರವೃತ್ತಿಯನ್ನು ನಾವು ಅಳವಡಿಸ್ಕೊತಾ ಇದ್ದೀವಿ. ಅಂಥದ್ರಲ್ಲಿ ಏನೆಲ್ಲ ಕಷ್ಟಗಳನ್ನು ನೀಡಿದ್ರೂ ಅವರಿಗೆ ಕೇಡನ್ನ ಬಯಸದ ಕ್ಷಮಾಶೀಲ ಗುಣ ಆಕೆಯಿತ್ತು. ಜೀವ ದಯಾಪರರಾದ ಹೇಮರೆಡ್ಡಿ ಮಲ್ಲಮ್ಮ ಸಕಲ ಜೀವರಾಶಿಗಳಲ್ಲಿ ಲೇಸನ್ನೇ ಬಯಸುವ ಗುಣಾಧಿಕ್ಯವನ್ನು ಉಳ್ಳವರು. ಎಲ್ಲರಲ್ಲಿ ಲೇಸನ್ನೇ ಬಯಸುವ ಜೀವ ದಯಾಪರರಾದವರು ಹೇಮರೆಡ್ಡಿ ಮಲ್ಲಮ್ಮ. ಇನ್ನು ಬಹಳ ಮಹತ್ವದ ಮಾತನ್ನ ಇಲ್ಲಿ ಹೇಳಿದರು ನಿರೂಪಕಿಯವರು, ಅದನ್ನೇ ನಾನಿಲ್ಲಿ ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೇನೆ. ಹೇಮರೆಡ್ಡಿ ಮಲ್ಲಮ್ಮರಿಗೆ ತಮ್ಮ ಜೀವಿತಾವಧಿಯ ಕೊನೆಯಲ್ಲಿ ಶ್ರೀಶೈಲದ ಮಲ್ಲಿಕಾರ್ಜುನನ ದಿವ್ಯ ದರ್ಶನ ಆಗುತ್ತೆ, ಪ್ರತ್ಯಕ್ಷ ಆಗ್ಬಿಡ್ತಾರೆ. ಈಗ ನಮ್ಮಗಳ ಎದುರುಗಡೆ ಪ್ರತ್ಯಕ್ಷ ಆದ್ರೆ ನಾವು ಬೇಡಬಾರ್ದೆಲ್ಲವನ್ನ ಬೇಡ್ತೀವಿ, ಕೇಳಬಾರ್ದೆಲ್ಲವನ್ನ ಕೇಳ್ತೀವಿ. ಆದ್ರೆ ಹೇಮರೆಡ್ಡಿ ಮಲ್ಲಮ್ಮ ಅಂಥದ್ಯಾವುದನ್ನ ಕೇಳಲಿಲ್ಲ. ತನಗಾಗಿ ಹೇಳ್ತಾರೆ. ಆಗ ಮಲ್ಲಿಕಾರ್ಜುನನು ಮಲ್ಲಮ್ಮರನ್ನ, ನಿನ್ನ ಕೊನೆಯ ಆಸೆ ಏನು, ಏನಾಗಬೇಕಾಗಿದೆ ನಿನಗೆ, ಏನಾದ್ರೂ ಬೇಕಾದ್ರೆ ಹೇಳು ಅಂತ ಕೇಳಿದಾಗ ತನಗಾಗಿ ಏನನ್ನು ಕೇಳದ ಮಲ್ಲಮ್ಮ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಮತ್ತೆ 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 ಇದನ್ನು ನಾವು ನೆನಪಿಸಿಕೊಳ್ಳಬೇಕು. ತನ್ನ ರೆಡ್ಡಿ ಬಂಧು ಬಳಗಕ್ಕೆ ಬಡತನವು ಸಮೀಪ ಸುಳಿಯಬಾರದು. ನೆನಪಿಟ್ಕೊಳ್ಳಿ, ತನ್ನ ರೆಡ್ಡಿ ಬಂಧು ಬಳಗಕ್ಕೆ ಬಡತನವು ಸಮೀಪ ಸುಳಿಯಬಾರದು. ಯಾರು ಕೇಳ್ತಾರೆ? ತನಗಾಗಿ ಏನಾದರೂ ಕೇಳು ಅಂತ ಹೇಳಿದಾಗ ತನಗಾಗಿ ಕೇಳದೆ ತನ್ನ ಬಂಧು ಬಾಂಧವರ ಬಗ್ಗೆ, ತನ್ನ ಬಳಗದ ಬಗ್ಗೆ ಈ ರೀತಿಯಾಗಿ ಕೇಳ್ತಾರೆ. ತನ್ನ ರೆಡ್ಡಿ ಬಳಗಕ್ಕೆ, ಬಂಧು ಬಳಗಕ್ಕೆ ಬಡತನವು ಸಮೀಪ ಸುಳಿಯಬಾರದು. ರೆಡ್ಡಿ ಜನಾಂಗವು ದಾನ ಗುಣಗಳನ್ನು ಮೈಗೂಡಿಸಿಕೊಂಡು ಆಪತ್ಕಾಲದಲ್ಲಿದ್ದವರಿಗೆ, ದೀನ ದಲಿತರಿಗೆ ಸಹಾಯ ಮಾಡಬೇಕು. ಅಂದು ಮಾಡಿದೆ, ಇಂದು ಮಾಡ್ತಾ ಇದೆ, ಮುಂದೆನೂ ಮಾಡುತ್ತೆ. ಇಲ್ಲೇ ಇದ್ದಾರೆ ನಮ್ಮ ಅಧ್ಯಕ್ಷರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ದಾನ ಧರ್ಮ ಗುಣಗಳನ್ನ ಎಷ್ಟು ನಮ್ಮ ಸಮುದಾಯ ಅಳವಡಿಸಿಕೊಂಡಿದೆ ಅನ್ನೋದವರಿಗೆ ಗೊತ್ತಿದೆ. ರೆಡ್ಡಿ ಜನಾಂಗವು ದಾನ ಗುಣಗಳನ್ನು ಮೈಗೂಡಿಸಿಕೊಂಡು ಆಪತ್ಕಾಲದಲ್ಲಿದ್ದವರಿಗೆ, ಕಷ್ಟದಲ್ಲಿದ್ದವರಿಗೆ, ದೀನ ದಲಿತರಿಗೆ ಸಹಾಯ ಮಾಡಬೇಕು. ಇದನ್ನ ಹೇಮರೆಡ್ಡಿ ಮಲ್ಲಮ್ಮ ಅವರು ಕೇಳಿದ್ದನ್ನ ನೋಡಿದ್ರೆ ಒಂದು ಶಾಸನ ಬರುತ್ತೆ.
I think ಅದು 10ನೇ ಶತಮಾನದ ಹಿಂದಿನ ಶಾಸನ ಅದು. ಅದರಲ್ಲಿ ತಾಯಿ ಮಗುವಿಗೆ ಹಾಲುಣಿಸುವಾಗ ಬುದ್ಧಿ ಮಾತನ್ನು ಹೇಳ್ತಾರೆ. ಕೆರೆಯನ್ನು ಕಟ್ಟಿಸು, ಬಾವಿಯನ್ನು ಸವೆಸು, ಅರವಟ್ಟಿಗೆಗಳನ್ನು ಮಾಡಿಸು, ಕಷ್ಟದಲ್ಲಿ ಸಿಲುಕಿದ ಅನಾಥರನ್ನು ಬಿಡಿಸು, ಕೆರೆಕಟ್ಟೆಗಳನ್ನು ಕಟ್ಟಿಸು, ಸಾರ್ವಜನಿಕವಾದ ಕೆಲಸಗಳೆಲ್ಲವನ್ನ ಮಾಡು ಅಂತ ಹಾಲುಣಿಸುವಾಗ ತಾಯಿ ತನ್ನ ಮಗುವಿಗೆ ಹೇಳ್ತಾರೆ. ಇಂದಿನ ನಮ್ಮ ತಾಯಂದಿರು ಏನನ್ನು ಹೇಳ್ಕೊಡ್ತಿದ್ದಾರೆ ಅನ್ನೋದನ್ನ ನೆನಪಿಸ್ಕೊಂಡ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಆಗಲೇ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿ ಜನಾಂಗವು ದಾನ ಗುಣಗಳನ್ನು ಮೈಗೂಡಿಸಿಕೊಂಡು ಆಪತ್ಕಾಲದಲ್ಲಿದ್ದವರಿಗೆ, ದೀನ ದಲಿತರಿಗೆ ಸಹಾಯವನ್ನು ಮಾಡಬೇಕು. ಅಷ್ಟೇ ಅಲ್ಲ, ತಮ್ಮಲ್ಲಿರುವ ಸಂಪತ್ತನ್ನ ಸಮಾಜೋಪಯೋಗಿಯಾಗಿ, ಸಮಾಜೋಪಯೋಗಿ ಸತ್ಕಾರ್ಯಕ್ಕಾಗಿ ವಿನಿಯೋಗಿಸಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾದ್ದು, ಯುವ ಜನಾಂಗ ಕೇಳಿಸ್ಕೋಬೇಕು, ದುರ್ವ್ಯಸನಗಳಿಗಾಗಿ ಹಣವನ್ನು ಹಾಳು ಮಾಡಬಾರದು. ಅದರಲ್ಲಿ ದುರ್ವ್ಯಸನಗಳು ಅಂದ್ರೆ ಒಂದು ಪಟ್ಟಿ ಕೊಡಬಹುದು. ಮೊಬೈಲ್ ಹೆಚ್ಚಿನ ಬಳಕೆಯು ದುರ್ವ್ಯಸನನೇ, ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ದುರ್ವ್ಯಸನಗಳನ್ನ ಮಾಡಬಾರದು, ದುರ್ವ್ಯಸನಗಳಿಗಾಗಿ ಹಣವನ್ನ ಹಾಳು ಮಾಡಬಾರದು. ಇನ್ನೊಂದು ಬಹಳ ಮುಖ್ಯವಾದ ಮಾತನ್ನ ಹೇಳ್ತಾರೆ. ಹಣ ಅಧಿಕಾರ ಸಿಕ್ಕಾಗ, ನಮ್ಮಲ್ಲಿ ಹಣ ಬಂದಾಗ, ಅಧಿಕಾರ ಸಿಕ್ಕಾಗ ಸೊಕ್ಕಿನಿಂದ ವರ್ತಿಸಬಾರದು. ಬಹಳ ಮಹತ್ವದ ಮಾತನ್ನ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಹೇಳ್ತಾರೆ. ಹಣ ಅಧಿಕಾರ ಸಿಕ್ಕಾಗ ಸೊಕ್ಕಿನಿಂದ ವರ್ತಿಸಬಾರದು ಎಂದು ಆ ಭಗವಂತನಲ್ಲಿ, ಆ ಚನ್ನಮಲ್ಲಿಕಾರ್ಜುನನಲ್ಲಿ ಕೇಳ್ಕೊತಿದ್ದಾಳೆ. ಹೀಗೆ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಆಚಾರಪೂರ್ಣ ಸಾತ್ವಿಕ ಬದುಕು ರೆಡ್ಡಿ ಸಮುದಾಯಕ್ಕಷ್ಟೇ ಅಲ್ಲ, ಎಲ್ಲ ಸಮುದಾಯಗಳಿಗೂ ಆದರ್ಶಪ್ರಾಯವಾಗಿದೆ. ಬರೀ ರೆಡ್ಡಿ ಸಮುದಾಯದವರು ಮಾತ್ರ ನಾವು ಹೇಮರೆಡ್ಡಿ ಮಲ್ಲಮ್ಮನವರ ಆ ಜೀವನದ ಆದರ್ಶಗಳನ್ನು ಆಚರಿಸಬೇಕು ಅಂತೇನಿಲ್ಲ. ಆಕೆ ಹೇಳಿರ್ತಕ್ಕಂಥ ಆಚಾರಪೂರ್ಣ ಸಾತ್ವಿಕ ಬದುಕು, ಬದುಕಿದ ಬದುಕು ರೆಡ್ಡಿ ಸಮುದಾಯಕ್ಕಷ್ಟೇ ಅಲ್ಲ, ಎಲ್ಲ ಸಮುದಾಯಗಳಿಗೂ ಇಂದು ಆದರ್ಶಪ್ರಾಯವಾಗಿದೆ. ಬಹಳಷ್ಟು ಗುಣಗಳು ಆಕೆ ಹತ್ರ ಇವೆ. ನಾವು ಯಾವುದಾದ್ರೂ ಒಂದೆರಡನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಉದ್ಧಾರ ಆಗ್ಬಿಡ್ತೀವಿ. ಸತ್ಯ, ಸತ್ಯವನ್ನು ನುಡಿಯೋದು, ಪ್ರಾಮಾಣಿಕತೆ, ಸಹನೆ. ಇವತ್ತು ಬೇಕಾಗಿರೋದು ನಮ್ಮಲ್ಲೆಲ್ಲ ತಾಳ್ಮೆ. ಇನ್ನೊಬ್ಬರನ್ನು ತಾಳ್ಕೊಳ್ಳುವ ಶಕ್ತಿ ಬೇಕು. ಒಂದು ಒಳ್ಳೆ ಬಟ್ಟೆ ಹಾಕಿದ್ರೆ ತಡ್ಕೊಳಕ್ ಆಗಲ್ಲ, ಚೆನ್ನಾಗಿ ಊಟ ಮಾಡಿದ್ರೆ ತಡ್ಕೊಳಕ್ ಆಗ್ತಿಲ್ಲ ನಮಗೆ. ಸಹನೆ, ಶಾಂತಿ ಗುಣ. ಇಂದಿನ ಸಮಾಜ ಬಯಸಬೇಕಾದ್ದು, ಬಯಸ್ತಾ ಇರೋದು ಶಾಂತಿ ಗುಣ. ಕಾಯಕ ನಿಷ್ಠೆ.
ದಾನಗುಣ, ನಿಸ್ವಾರ್ಥ ಭಕ್ತಿ, ಅವಿಭಕ್ತ ಕುಟುಂಬ ಪ್ರೀತಿ, ನಮ್ಮ ಕುಟುಂಬದ ಬಗ್ಗೆ, ಅವಿಭಕ್ತ ಜಾಯಿಂಟ್ ಫ್ಯಾಮಿಲಿಯ ಬಗ್ಗೆ ನಮಗಿರಬೇಕಾದ ಪ್ರೀತಿ, ಕ್ಷಮಾಶೀಲತೆ, ಇನ್ನೊಬ್ಬರನ್ನ ಕ್ಷಮಿಸುವ ಗುಣ ಬಹಳ ಮುಖ್ಯವಾದ ಕ್ಷಮಾಶೀಲತೆ ಮುಂತಾದ ಜೀವನ ಮೌಲ್ಯಗಳಿಂದ ಕೂಡಿದ ಹೇಮರೆಡ್ಡಿ ಮಲ್ಲಮ್ಮರ ಬದುಕಿನ ಆದರ್ಶದ ಮುಂಬೆಳಕಿನಲ್ಲಿ ನಾವೆಲ್ಲರೂ ಮುನ್ನಡೆಯುವುದೇ ಆ ಮಹಾ ಶಿವಶರಣಿಗೆ ನಾವು ನೀಡುವ ಗೌರವವಾಗಿದೆ. ಇನ್ನೇನು ಗೌರವವನ್ನು ಬೇರೆ ರೀತಿಯಾದ ಗೌರವ ಕೊಡಬೇಕಾದ ಅಗತ್ಯ ಇಲ್ಲ. ಆಕೆಯ ತತ್ವ ಸಿದ್ಧಾಂತಗಳ ಪ್ರಕಾರ ನಾವು ನಡ್ಕೊಂಡು ಬದುಕಿದ್ರೆ ಅದೇ ನಾವು ಮಹಾ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮರಿಗೆ ನೀಡುವಂತಹ ಗೌರವ ಅಂತ ಈ ನಾಲ್ಕು ಮಾತುಗಳನ್ನ ತಮ್ಮ ಜೊತೆಗೆ ನನಗೆ ಅವ್ರು ಕೊಟ್ಟಿರ್ತಕ್ಕಂಥದ್ದು ಪಾಟೀಲ್ ಸಾಹೇಬರು 10 ನಿಮಿಷದಲ್ಲಿ ಮುಗಿಸಿ ಅಂತ ಬಹಳಷ್ಟು ಹೇಳೋಣ ಅಂತ ಅನ್ಕೊಂಡು ಬಂದಿದ್ದೆ. ಆದರೆ ಹೇಮರೆಡ್ಡಿ ಮಲ್ಲಮ್ಮರ ತತ್ವ ಸಿದ್ಧಾಂತಗಳನ್ನ ಮತ್ತು ಅವರ ಬದುಕಿನ ಆದರ್ಶಗಳನ್ನ ತಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟ ಘನ ಸರ್ಕಾರಕ್ಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೆ, ನಿರ್ದೇಶಕರಿಗೆ, ಜಂಟಿ ನಿರ್ದೇಶಕರಿಗೆ, ಎಲ್ಲ ಪದಾಧಿಕಾರಿಗಳಿಗೂ ವಂದನೆಗಳನ್ನು ಸಲ್ಲಿಸ್ತಾ ನನ್ನ.